ಕನಕಪುರದ ರೂರಲ್ ಕಾಲೇಜಿನಲ್ಲಿ ಶ್ರೀ ಎಸ್ ಕರಿಯಪ್ಪನವರ ಜನ್ಮದಿನೋತ್ಸವ ಪ್ರಯುಕ್ತ ರಾಜ್ಯ ಮಟ್ಟದ ಪುರುಷರ ಥ್ರೋ ಬಾಲ್ ಟೂರ್ನಮೆಂಟ್ ನ್ನು ಆರ್ ಇ ಎಸ್ ಥ್ರೋ ಬಾಲ್ ಕ್ಲಬ್ನ ತರಬೇತುದಾರ ನವೀನ್ ಕುಮಾರ್ ಮತ್ತು ಸಂಸ್ಥೆಯ ಇಂಜಿನಿಯರ್ ಜಯಂತ್ ಕುಮಾರ್ ಬಿವಿ ಹಾಗೂ ಸಂಸ್ಥೆಯ ಎಲ್ಲ ಹಿರಿಯ ಕಿರಿಯ ಕ್ರೀಡಾಪಟುಗಳು ಆಯೋಜಿಸಿದರು. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಹಾಸನ ರಘು ಅವರು ಕಾರ್ಯಕ್ರಮ ಉದ್ಘಾಟಿಸಿದರೆ, ಮುಖ್ಯ ಅತಿಥಿಯಾಗಿ ಖ್ಯಾತ ಸಂಗೀತ ನಿರ್ದೇಶಕ ವಾಸುಕಿ ವೈಭವ್ ಆಗಮಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆರ್ ಇ ಎಸ್ ಸಂಸ್ಥೆಯ ಅಧ್ಯಕ್ಷರಾದ ಎಚ್ ಕೆ ಶ್ರೀಂಠರವರು ವಹಿಸಿದ್ದರು. ಹಾಸನ ರಘು ಅವರು ಮಾತನಾಡಿ, ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು ಎಂದರು. ನಾನು ಕೂಡ ಮಲ್ಲಕಂಬವನ್ನು ಮಕ್ಕಳಿಗೆ ತರಬೇತಿ ಕೊಡುತ್ತಿದ್ದೇನೆ. ಚನ್ನಪಟ್ಟಣದಲ್ಲಿ ಒಂದು ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದೇವೆ ಎನ್ನುತ್ತಾ ಥ್ರೋಬಾಲ್ನಲ್ಲಿ ಭಾಗವಹಿಸುವ ಕ್ರೀಡಾಪಟುಗಳಿಗೆ ಆಲ್ the best ಹೇಳಿದರು.
ಇಂಥ ವೇದಿಕೆಯನ್ನು ಹಂಚಿಕೊಳ್ಳುವಂಥ ಸೌಭಾಗ್ಯ ಸಿಕ್ಕಿದೆ. ನಿಜಕ್ಕೂ ನಾನು ಬಹಳ ಋಣಿ. ಖೇಲೋ ಇಂಡಿಯಾ ಸೆಂಟರ್ದಲ್ಲಿ ಈಗಾಗಲೇ ಎರಡು ಸ್ಟೇಟ್ ಲೆವೆಲ್ಗೆ ಹೋಗಿದ್ದಾರೆ. ನ್ಯಾಷನಲ್ಸ್ಗೆ ಇಬ್ಬರು ಮಕ್ಕಳನ್ನ ಕಳಿಸಿದ್ದೀನಿ. ಅರವತ್ತು ಆರು ಎಂಟು ತಿಂಗಳಲ್ಲಿ ನಾನು ಕುಸ್ತಿಯನ್ನು ತಗೋಬೇಕು ಅಂತ ಹೋದೆ, ಕುಸ್ತಿ ಕೊಡಲಿಲ್ಲ ಅವರು. ಕೊನೆ ಮಲ್ಕಂಬ ಕೊಡ್ತೀವಿ ಕೊಡಿ ಅದನ್ನೇ ಅಂದು. ಇವತ್ತು ಮಲ್ಕಂಬ ಸೆಂಟರ್ ಚೆನ್ನಾಗಾಗಿದೆ. ಚನ್ನಪಟ್ಟಣದಲ್ಲಿ ಒಂದು ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದೀವಿ. ಬಿಡದಿಯಲ್ಲಿ ಲಿಂಗಪ್ಪ ಅವ್ರ ಕಾಲೇಜಲ್ಲಿ ಕ್ಲಾಸಸ್ ನಡೀತಾ ಇದೆ.
ವಾಸುಕಿ ವೈಭವ್ ಮಾತನಾಡಿ, ಕನಕಪುರ ನನ್ನ ಎರಡನೇ ಊರು ಅಂತ ಹೇಳಬಹುದು. ನನ್ನ ಸ್ನೇಹಿತ ಇದೇ ಊರಿನಲ್ಲಿ ಇರೋದು, ಹಾಗಾಗಿ ನನ್ನ ಊರು ಬಿಟ್ಟರೆ ಕನಕಪುರಕ್ಕೆ ಹೆಚ್ಚಾಗಿ ಬಂದಿದ್ದೀನಿ ಎಂದು ಮಾತು ಆರಂಭಿಸಿ, ಇಡೀ ದೇಶದಲ್ಲಿ ಕ್ರಿಕೆಟ್ ಅಬ್ಬರದ ನಡುವೆ ಥ್ರೋಬಾಲ್ ಟೂರ್ನಮೆಂಟ್ ಮಾಡುತ್ತಿರುವುದಕ್ಕೆ ನಿಮಗೆಲ್ಲ ದೊಡ್ಡ ಹ್ಯಾಟ್ಸಪ್ ನಿಮಗೆ ಎಂದರು. ಕ್ರೀಡೆಯಿಂದ ನಮ್ಮ ದೈಹಿಕ ಆರೋಗ್ಯ ಚೆನ್ನಾಗಿರುತ್ತೆ, ಮಾನಸಿಕವಾಗಿ ಫಿಟ್ ಆಗಿರಬಹುದು. ನಾನು ಪ್ರತಿದಿನ ತಪ್ಪಾಂದೇ ಬ್ಯಾಡ್ಮಿಂಟನ್ ಆಡುತ್ತೇನೆ ಎಂದು ಹೇಳುತ್ತಾ ಒಂದು ಭಾವಗೀತೆಯನ್ನು ಹೇಳಿ ಕ್ರೀಡಾಪಟುಗಳಿಗೆ ಹಾಗೂ ಬಂದಿದ್ದ ಜನರನ್ನು ರಂಜಿಸಿದರು.
ಕನಕಪುರ ನನ್ನ ಎರಡನೇ ಊರು ಅಂತ ಹೇಳ್ಕೋಬಹುದು. ಯಾಕಂದ್ರೆ ಇದು ನನ್ನ ಸ್ನೇಹಿತ ಇಲ್ಲೇ ಚಿಕ್ಕೊಂಡನಹಳ್ಳಿ ಅವನೂರು. ನಮ್ಮೂರಿಗೆ ಹೋಗಿರೋದು ಬಿಟ್ರೆ ನಾನು ಜಾಸ್ತಿ ಇಲ್ಲಿಗೆ ಬಂದಿರೋ ಚಿಕ್ಕೊಂಡನಹಳ್ಳಿಗೆ. ಸೊ ಇದು ನನ್ನ ಎರಡನೇ ಊರು ಅಂತ ಹೇಳ್ಕೊಂತೀನಿ. ಇಡೀ ದೇಶದಲ್ಲಿ ಕ್ರಿಕೆಟ್ ಅಬ್ಬರದ ನಡುವೆ ಇಷ್ಟು ದೊಡ್ಡ ಫೀಲ್ಡ್ ಇಟ್ಕೊಂಡು ನೀವು ಒಂದು ಚೌಕಟ್ಟು ಹಾಕೊಂಡು ಥ್ರೋಬಾಲ್ ನೀವು ಆಯೋಜಿಸ್ತಿದ್ದೀರಲ್ಲ, ಅದಕ್ಕೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್ ನಿಮ್ಗೆ. ಯಾಕಂದ್ರೆ ಇಷ್ಟು ದೊಡ್ಡ ಫೀಲ್ಡ್ ಇದೆ, ಮನ್ಸ್ ಮಾಡಿದ್ರೆ ಆ ಕಡೆ ಮೂರು ವಿಕೆಟ್ ಈ ಕಡೆ ಮೂರು ವಿಕೆಟ್ ನೆಟ್ಕೊಂಡು ಸಿಕ್ಸ್ ಫೋರ್ ಹೊಡಿಬೋದಾಗಿತ್ತು. ಬಟ್ ಇಷ್ಟು ಕ್ರಿಕೆಟ್ ಅಬ್ಬರದ ನಡುವೆ ಥ್ರೋಬಾಲ್ ಟೂರ್ನಮೆಂಟ್ನ ನೀವು ಆಯೋಜನೆ ಮಾಡಿದಿರಲ್ಲ, ಅದಕ್ಕೆ ನಿಜವಾಗ್ಲೂ ಆ, ನಿಮ್ಮೆಲ್ರಿಗೂ ಒಂದು ದೊಡ್ಡ ಸಲಾಂ. ಒಂದು ಕ್ರೀಡೆ ಎಷ್ಟು ಮುಖ್ಯ ಅಂದ್ರೆ ನಮ್ಮ ದೈಹಿಕ ಆರೋಗ್ಯವನ್ನು ಕಾಪಾಡತ್ತೆ, ಅದ್ರ ಮೂಲಕ ಮೆಂಟಲಿ ನಾವು ಫಿಟ್ ಆಗಿರ್ತೀವಿ. ನಾನು ಕೂಡ ಬೆಳಗ್ಗೆ ತಪ್ಪದೆ ಏನ್ ಮಾಡ್ತೀನೋ ಬಿಡ್ತೀನೋ, ಬ್ಯಾಡ್ಮಿಂಟನ್ ಅಂತೂ ಆಡ್ತೀನಿ. ಆ, ಅದು ಸಮಾಜಕ್ಕೂ ಕ್ರೀಡೆ ಕೊಡುವಂತ ಕೊಡುಗೆ ಏನಿದೆಯಲ್ಲ, ಬೇರೆ ಬೇರೆ ಕಲ್ಚರ್ಸ್ ಇಂದ ಬಂದಿರ್ತೀವಿ, ಬೇರೆ ಬೇರೆ ಆ, ಸಮಾಜಗಳಿಂದ ಬಂದಿರ್ತೀವಿ. ಈ ತಾರತಮ್ಯನೆಲ್ಲದನ್ನು ಹೋ- ಹೋಗ್ಲಾಡ್ಸೋದು ಕ್ರೀಡೆ ಒಂದೇ. ಇಷ್ಟು ಪೊಲಿಟಿಕ್ಸು, ಇಷ್ಟು ಮತ್ತೆ ಆ, ತಾರತಮ್ಯ ಇರುವಂತ ಈ ಸಮಾಜದಲ್ಲಿ ಎಲ್ರನ್ನೂ ಒಂದು ಕೂಡಿಸುವಂತ ಯಾವ್ದಾದ್ರು ಒಂದಿದ್ರೆ ಅದು ಕ್ರೀಡೆ ಮಾತ್ರ ಅಂತ ನಾನು ಹೇಳಕ್ ಸಾಧ್ಯ ಹೇಳಕ್ಕೆ ಇಷ್ಟಪಡ್ತೀನಿ. ಕಷ್ಟ ಸುಖ ಎರಡು ಮನ್ಸಂಗ್ ಬರ್ದೆ ಏನು, ಈಟುದ ಇರೋ ಮರಕ್ ಬತ್ತದ, ಸೋಲು ಗೆಲುವು ಪಟ್ಟು ಮೈಯ ಮರೆತು ನಿಂತ್ರೆ ಓಡೋ ಕಾಲ ಹೆಜ್ಜೆನ ತಪ್ಪದ. ಕಷ್ಟ ಸುಖ ಎರಡು ಮನ್ಸಂಗ್ ಬರ್ದೆ ಏನು, ಈಟುದ ಇರೋ ಮರಕ್ ಬತ್ತದ, ಸೋಲು ಗೆಲುವು ಪಟ್ಟು ಮೈಯ ಮರೆತು ನಿಂತ್ರೆ ಓಡೋ ಕಾಲ ಹೆಜ್ಜೆನ ತಪ್ತದ. ಕೇಳಾರ ಕೇಳಿ ಬಿಟ್ಟಾರ ಬಿಡಿ, ಬದುಕೊಂದು ಬಳಪ ಪ್ರೀತಿನೇ ತಿಡಿ, ಬೆಳೆಸ್ಕೊಂಡು ಹೋಗೋಕಾಗೋದ್ ಸಂಬಂಧಾನೆ, ಬೆಳೆಸ್ಕೊಂಡು ಹೋಗೋಕಾಗೋದ್ ಸಂಬಂಧಾನೆ.
ಆರ್ಇಎಸ್ ಅಧ್ಯಕ್ಷರಾದ ಶ್ರೀಕಂಠ ಅವರು ಮಾತನಾಡಿ, ಆರ್ಇಎಸ್ನಲ್ಲಿ ಇಪ್ಪತ್ತೊಂದು ಎಕರೆ ಇದೆ. ಇದು ಆರ್ಟ್ ಆಫ್ ಟೌನ್ ಇಪ್ಪತ್ತೊಂದು ಎಕರೆ ಕರಿಯಪ್ಪನವರು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಎಲ್ಲಾ ಕ್ರೀಡೆಗಳನ್ನು ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ಇತರ ಆಟಕ್ಕಿಂತ ಥ್ರೋಬಾಲ್ ಆಟವನ್ನು ಬಹುಶಃ ಹೆಚ್ಚಾಗಿ ಪ್ರೋತ್ಸಾಹ ಮಾಡಿರೋದೇ ನಮ್ಮ ಕಾಲೇಜು ಎನ್ನುತ್ತಾ, ನಾವು ಯಾವುದೇ ಕಾರಣಕ್ಕೂ ಅಕಾಡೆಮಿಕ್ ಜೊತೆ ಸ್ಪೋರ್ಟ್ಸ್ ಸಂಬಂಧಿತ ಆಕ್ಟಿವಿಟೀಸ್ಗೆ ನಾನು ಸೇರಿದಂತೆ ನಮ್ಮ ಮ್ಯಾನೇಜ್ಮೆಂಟ್ ಬೆಂಬಲ ಇರುತ್ತೆ ಎಂದರು.
ಇಲ್ಲಿ ಆರ್ ಇ ಎಸ್ ಅಲ್ಲಿ ಇಪ್ಪತ್ತೊಂದು ಎಕರೆ ಇದೆ. ಇದು ಹಾರ್ಟ್ ಆಫ್ the town, ಇಡೀ ಟೌನ್ಗೆ ಹೃದಯ ಭಾಗ ಇದು ಜಾಗ. ಇಪ್ಪತ್ತೊಂದು ಎಕರೆ ಕರಿಯಪ್ಪನವ್ರು ಮಾಡಿಕೊಟ್ಟು ಹೋಗೋರೆ. ಇಲ್ಲಿ ಎಲ್ಲ ಕ್ರೀಡೆನೂ ಕೂಡ ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ಏನೇ ಅಂದರೂ ಫಸ್ಟ್ ಬರೋದು ಅವ್ರ ಮನೇಲಿ ಬಂತು, ನಮ್ಮಲ್ಲಿ ಏನು ಬಂದ್ರೆ ಕ್ರಿಕೆಟ್ ಟೂರ್ನಮೆಂಟ್ ಬರ್ತದೆ. ಇನ್ನೊಂದು ಸ್ಪೋರ್ಟ್ಸ್ ಗಮನಕ್ಕೆ ಹೋಗಲ್ಲ. ಆ ಬಡವರು ಗಿಡವರಿದ್ದು ಆಡುವಂಗಿದ್ರೆ ಕಾಸಿಲ್ಲ ಅಂದ್ಬಿಟ್ಟು ಕಬಡ್ಡಿ ಪ್ರಮೋಟ್ ಮಾಡ್ತಾರೆ. ಒಂದು ಸ್ವಲ್ಪ ಕಾಸು ಬಂಡವಾಳ ಹಾಕಿ ಮಾಡ್ಬೋದು ಅಂತ ಅಂದ್ರೆ ಕ್ರಿಕೆಟ್ಗೆ ಹೋಗ್ತಾರೆ. ಆ ಕ್ರಿಕೆಟ್ ಟೂರ್ನಿಮೆಂಟು ಹತ್ತು ಲಕ್ಷ ಖರ್ಚು ಮಾಡಿ ಮಾಡಿದ್ರು. ಬಹುಶಃ ಈ ಥ್ರೋ ಬಾಲ್ನ ಹೆಚ್ಚಿನ ರೀತಿಯಲ್ಲಿ ಪ್ರಮೋಟ್ ಮಾಡ್ತಾ ಇರೋದೇ ಆರ್ ಇ ಎಸ್. ಎಲ್ಲ ಸ್ಪೋರ್ಟ್ಸ್ಗೂ ಮಾಡ್ತಾಯಿದ್ರು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಕರ್ಕೊ ಬರ್ತಾ ಇರ್ತಾರೆ ಒಂದು ಬ್ಯಾಚ್ ಆದಮೇಲೆ ನನ್ನ ಹತ್ರ ಫೋಟೋದ ಫೋಟೋ ಸೆಷನ್ಗೆ. ನ್ಯಾಷನಲಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ರು ಅವರೇ, ಸ್ಟೇಟ್ ಲೆವೆಲ್ ಗೆದ್ದಿರೋರು ಅವರೇ, ಡಿಸ್ಟ್ರಿಕ್ಟ್ ಲೆವೆಲ್ ಅಂತೂ ನಮ್ಮವ್ರು ಗೆದ್ದೇ ಗೆಲ್ತಾರೆ ರಾಮನಗರ ಡಿಸ್ಟ್ರಿಕ್ಟಲ್ಲಿ. ಅಂತ ಇದರಲ್ಲಿ ಬಹುಶಃ ಬರೀ ಕ್ರಿಕೆಟ್ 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 ಅನ್ನೋದೇ ಅಲ್ಲ. ಏ ಅವ್ರು ಹೇಳ್ದಂಗೆ ಜಾನಪದ ಕಲೆ ಇದ್ದಂಗೆ ಇದರಲ್ಲೂ ನಮ್ಮಲ್ಲೇ ಕಬಡ್ಡಿನೋ ಖೋಖೋನೋ ಸಾಕಷ್ಟು ಇಂಥ ಕ್ರೀಡೆಗಳವೆ. ಇಂಥವು ಪ್ರೋತ್ಸಾಹ ಮಾಡಬೇಕಾದಂಥ ಕರ್ತವ್ಯ ನಮ್ಮದಿದೆ. ನಾವು ಯಾವುದೇ ಕಾರಣಕ್ಕೂ ಈ ಸಂಸ್ಥೆ ಅಕಾಡೆಮಿಕ್ ಇಂಟ್ರೆಸ್ಟ್ ಜೊತೆಗೆ, ಕಮಿಟ್ಮೆಂಟ್ ಜೊತೆಗೆ ಈ ಸ್ಪೋರ್ಟ್ಸಲ್ಲೂ ನಮ್ಮದು ಕಮಿಟ್ಮೆಂಟ್ ಇದೆ ಈ ಸಂಸ್ಥೆಯಲ್ಲಿ. ಅದರ ರಿಸಲ್ಟೇ ಇಂಥವೆಲ್ಲ ಟೂರ್ನಿಮೆಂಟ್ ಮಾಡ್ತಾ ಇರೋದು. ಬಹುಶಃ ನಾನು ಎಲ್ಲ ಆಯೋಜಕಕ್ಕೆ ನವೀನ್ ಅವ್ರ ಸ್ನೇಹಿತರು ಎಲ್ಲರಿಗೂ, ನೋಡಿ ಇಲ್ಲಿ ಸತೀಶ್ ಕುಲ್ತವ್ರು ಇಲ್ಲಿ, ಇವರು ಅಷ್ಟೇ, ನಮ್ಮ ಕನಕಪುರ ತಾಲೂಕು ಇವತ್ತು ಕ್ರೀಡೆ ಏನಾದ್ರು ಹೋಗ್ಬೇಕಂದ್ರೆ ಮುಂಚೂಣಿ ಪಾಪ ಬಂದು ಕುತ್ಕೋತಾರೆ ಅವರು. ಸೊ ಹಾಗಾಗಿ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ನೀವು ಮಾಡೋ ಯಾವುದೇ ಸ್ಪೋರ್ಟ್ಸ್ ರಿಲೇಟೆಡ್ ಆ್ಯಕ್ಟಿವಿಟಿಗೆ ಪ್ರೋತ್ಸಾಹ ನೀಡೋಕ್ಕೆ ನಾವು ನಿಮ್ಮ ಜೊತೆಲೇ ಇರ್ತೀವಿ, ನಾನು ಇರ್ತೀನಿ, ನಮ್ಮ ಮ್ಯಾನೇಜ್ಮೆಂಟ್ ಇರ್ತದೆ.
ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಹದಿನಾರು ತಂಡಗಳು ಟೂರ್ನಮೆಂಟ್ನಲ್ಲಿ ಭಾಗವಹಿಸಿದ್ದವು. ಪ್ರಥಮ ಸ್ಥಾನವನ್ನು ವೈಎಸ್ಸಿ ಬೆಂಗಳೂರು, ಎರಡನೇ ಸ್ಥಾನವನ್ನು ಭಗತ್ ಸಿಂಗ್ ಹಾಗೂ ಮೂರನೇ ಸ್ಥಾನವನ್ನು ರೂರಲ್ಸ್ ಬೆಂಗಳೂರು ತಂಡಗಳು ಅಲಂಕರಿಸಿದವು.